ಮೈಸೂರಿನಲ್ಲಿ ರಾಜಮನೆತನ Vs ರಾಜ್ಯ ಸರ್ಕಾರದ ಜಟಾಪಟಿ ನಡೀತಾ ಇದೆ. ರಾಜಮನೆತನ Vs ರಾಜ್ಯ ಸರ್ಕಾರ ಎನ್ನುವಂತಾಗಿದೆ ಮೈಸೂರಿನಲ್ಲಿ. ಚಾಮುಂಡಿ ಬೆಟ್ಟ ವಿಚಾರಕ್ಕೆ ಕಾನೂನು ಜಟಾಪಟಿ ಜೋರಾಗಿದೆ. ಹೈಕೋರ್ಟ್ ತಡೆಯಾಜ್ಞೆಯ ಬಗ್ಗೆ ಸುದ್ದಿಗೋಷ್ಠಿ ಮೈಸೂರಿನಲ್ಲಿ ರಾಜಮಾತೆ ಪ್ರಮೋದಾದೇವಿ ಅವರಿಂದ ಸುದ್ದಿಗೋಷ್ಠಿಯನ್ನ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ಜಾರಿಗೆ ತಂದಂತಹ ಒಂದು ಕಾಯ್ದೆ ಇದೆಯಲ್ಲ, ಇದು ರಾಜಮನೆತನಕ್ಕೆ ದೊಡ್ಡ ಮಟ್ಟದಲ್ಲಿ ಹೊಡೆತವನ್ನ ಕೊಟ್ಟಿದೆ ಚಾಮುಂಡಿ ಬೆಟ್ಟದ ವಿಚಾರದಲ್ಲಿ.
ಮಾಡಿದ್ದೀವಿ. ಯಾಕೆ ಅಂದರೆ ಇದು ಚಾಮುಂಡೇಶ್ವರಿ, ಇದು ನಿಮ್ಗೆ ಇಲ್ಲಿ ಕೊಟ್ಟು ಪ್ರಾಬ್ಲಮ್ ಇದ್ದಿದ್ದರಿಂದ ಅದನ್ನು ಮಾಡೋಕ್ಕಾಗಲಿಲ್ಲ.
ಬಟ್ ಸ್ಟಿಲ್ ಆ ಲೆಟರ್ನ ಈಗ ಅವರು ಕ್ಲೈಮ್ ಮಾಡ್ತಿದ್ದಾರೆ.
ಉಪಯೋಗಿಸ್ಕೋಬೋದು,
ಪ್ಯಾಲೇಸ್ ಅಕ್ವಿಷನ್ ಆಕ್ಟ್ ಅದೇ ಲೆಟರ್ ಆಧಾರದ ಮೇಲೆನೆ ಅವರು ತಗೊಂಡಂಥದ್ದು ಅಂತ.
ಅದು ತೊಗೋಬೋದು. ನೀವು ಈಗ ನೀವು ನಮ್ಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ನೀವು ಮ್ಯಾನೇಜ್ ಮಾಡಿ ಅಂತ ಕೊಡ್ತೀರಿ. ಯಾವತ್ತೋ ಒಂದಿನ I become capable to manage. ಅವರು ಮ್ಯಾನೇಜ್ ಮಾಡಿ ಅಂತ ಕೊಡ್ಬೋದೇ ವಿನ ನೀವು ಓನ್ ಮಾಡಿ ಅಂತ ಕೊಡಲ್ಲ. ದೇವಸ್ಥಾನ ಅವ್ರು ಓನ್ ಮಾಡೋಕ್ಕಾಗಲ್ಲ. ಅವರು ಲೆಟ್ರ್ ಕೊಟ್ಟಿರ್ಬೋದು ನಿರ್ವಹಣೆ ಮಾಡಿ ಅಂತ. ನಿರ್ವಹಣೆ ಈಗ ನಾನು ಅದರ ಬಗ್ಗೆ ಕಾಮೆಂಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ನಿಮ್ಗಳಿಗೇ ದೇವಸ್ಥಾನ ಹೇಗೆ ನಿರ್ವಹಣೆ ಆಗ್ತಿದೆ ಅಂತ ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ಏನಾಗುತ್ತೆ ಅಲ್ಲಿ ಎಲ್ಲ ಅಂತ ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ನಾವು ಯಾವಾಗಲೂ ಒಂದೊಂದು ಸತಿ ಹೋಗ್ತೀವಿ, ನಾವು ಹೋದಾಗ ಎಲ್ಲನೂ ಸರಿಯಾಗೇ ಕಾಣುತ್ತೆ. ಬಟ್ ಬಾಕಿ ಅಂತ ಏನಾಗುತ್ತೆ ಅಂತ ಬೇರೆ ಟೈಮಲ್ಲಿ ನಿಮ್ಗಳಿಗೆ ನಮಗಿಂತ ಚೆನ್ನಾಗಿ ಗೊತ್ತಿರುತ್ತೆ. ಅದರಿಂದ ಅದ್ರ ಬಗ್ಗೆ ವಿಚಾರ ಬೇಡ ಅನಿಸುತ್ತೆ.
ಇಲ್ಲ, ಅದಕ್ಕೋಸ್ಕರನೇ ಕೇಳ್ತಾ ಇರೋದು, ತಾವು ನಿರ್ವಹಣೆ ಮಾಡ್ಲಿಕ್ಕೆ ಸಿದ್ಧರಿದ್ದೀರಾ?
ಮೇಡಮ್, ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇತ್ತೊಂದು.
ಒಂದು ವೇಳೆ ನ್ಯಾಯಾಲಯ ಮತ್ತೆ ಸರ್ಕಾರನೂ ತಮಗೆ ವಹಿಸ್ಕೊಟ್ರೆ?
ಖಂಡಿತ ಖಂಡಿತ ನಿರ್ವಹಣೆ ಮಾಡೋಕ್ಕೆ ತಯಾರಿದ್ದೀವಿ. ನಮಗೆ ಬರೀ ನಮಗೆ ದೇವಸ್ಥಾನದಲ್ಲಿ ಅದು ಹೆಂಗೆ ನಡ್ಕೊಂಡು ಹೋಗ್ತಿದೆ ಹಂಗೆ ನಡ್ಕೊಂಡು ಹೋಗಬೇಕು ಅನ್ನೋ ಒಂದೇ ಉದ್ದೇಶ ಬಿಟ್ಟು ಇನ್ಯಾವ ಇದು ನಮಗಿಲ್ಲ. ನಾವು ಇಲ್ಲಿ ತನಕ ನಾವು ಏನು ನಡ್ಸ್ಕೊಂಬಂದಿರೋದುವೆ, ಯಾವುದ್ರಲ್ಲೂ ಹಿಂದೆ ಹೇಗೆ ನಮ್ಮ ಪೂರ್ವಜರು ಹಿಂದೆ ಏನು ಮಾಡಿಕೊಟ್ಟಿದ್ರು ಅದೇ ಇದರೊಳಗಡೆ ನಾವು ಹೋಗ್ತಾಯಿದ್ದೀವಿ. ಅನ್ನೋ ದೇವಸ್ಥಾನಕ್ಕೂ ಒಂದು ಇದಿದೆ, ಹೀಗೆ ನಡಿಬೇಕು ಹೀಗೆ ನಡಿಬೇಕು ಅಂತ. ಅಷ್ಟು ಬಿಟ್ಟು ನಾವು ಆ ದಾರಿ ಬಿಟ್ಟು ಬೇರೆ ಹೋಗಲ್ಲ. ಈ ಡೆವಲಪ್ಮೆಂಟು ಅದು ಅಲ್ಲಿ ಒಡೆದು ಇಲ್ಲಿ ಒಡೆದು ಅದಕ್ಕೆ ನಾವು ಅಷ್ಟು ಅದು ಸ್ಪೆಕ್ಯುಲೇಷನ್ನ ನೀವು ಕೇಳ್ತಿರೋ ಪ್ರಶ್ನೆ ಅದು ನಮ್ಮ ಬೆಟ್ಟ ಉಳಿಸ್.